ಸರಿ ಸಸಿ ಅಕ್ಕ, ನಾನು ಇನ್ನು ಹೋಗಿದ್ದು ಬರ್ತೀನಿ. ಭಾಳ ಚೆನ್ನಾಗಿ ನೋಡ್ಕೊಂಡೆ. ನೀವು ಒಂದು ದಿವಸ ನಮ್ಮ ಮನೆಗೆ ಬಂದು ಹಿಂಗೆ ಇದ್ಬಿಟ್ಟು ಬರಬೇಕು. ಆಯ್ತಾಯ್ತು, ಹೋಗ್ಬಿಟ್ಟು ಬರುವಂತೆ. ಕುತ್ಕೋ, ಕುಂಕುಮ ಇಕ್ಕೊಂಡು ಹೋಗು. ಕೊಡು ಸಸಿ ಅಕ್ಕ. ಏ ಮಾರಾಯ್ತಿ, ಕುತ್ಕೊಂಡು ತಕಳೆ, ನಿಂತ್ಕೊಂಡು ತಗೋಬಾರ್ದು. ಅಯ್ಯೋ ಏನಾಯ್ತದೆ ಕೊಡು, ನಿಂತ್ಕೊಂಡ್ರು ಅದೇ ಕುಂಕುಮ, ಕುತ್ಕೊಂಡ್ರು ಅದೇ ಕುಂಕುಮ. ತಪ್ಪು ತಪ್ಪು, ನೀನು ಇವೆಲ್ಲ ತಿಳ್ಕೋಬೇಕು. ನಿಂತ್ಕೊಂಡು ತಗೋಬಾರ್ದು, ಕುತ್ಕೊಂಡೇ ತಗೋಬೇಕು. ಯಾಕೆ ಹೇಳು? ಮನೆಗೆ ಬಂದು ಹೆಣ್ಮಕ್ಳನ್ನ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮಹಾಲಕ್ಷ್ಮಿ ಹಂಗೆ ಬಂದು ಹಂಗೆ ಓಡೋಗ್ಬಾರ್ದು ಅಂತ ನಾವೇನೇನು ಪೂಜೆಗಳು ಮಾಡ್ತೀವಿ ಹೇಳು, ಮನೇಲೇ ಇರಲಿ ಅಂತ. ಹಾಗೆಯ ಮನೆಗೆ ಬಂದು ಹೆಣ್ಮಕ್ಳು ಮುತ್ತೈದೆಯರು ಮಹಾಲಕ್ಷ್ಮಿ ಸಮ, ಅವ್ರನ್ನ ಕುಂಡಿಸಿ ಸಮಾಧಾನವಾಗಿ ಕುಂಕುಮ ಕೊಟ್ಟು ಕಳಿಸ್ಬೇಕು. ಅವಾಗ ಲಕ್ಷ್ಮಿಗೆ ಅವಳಿಗೆ ಕೊಟ್ಟಷ್ಟು ಖುಷಿ ಆಯ್ತದೆ. ನೀನು ಕುತ್ಕೊಂಡು ತಕೋ. ಸರಿ ಆಯಿತು. ಇದೇನು ಸಸಿ ಅಕ್ಕ, ನನ್ನ ನೆಂಟು ಥರ ನೋಡ್ತಿದ್ಯಾ ಕಳಿಸುವಾಗ? ಹ್ಞೂ, ನಿನ್ನನ್ನು ನೆಂಟು ಥರ ನೋಡ್ತಿಲ್ಲ, ಮಹಾಲಕ್ಷ್ಮಿ ಮನೆ ಹೆಣ್ಮಗ್ಳು ಥರ ನೋಡ್ತಾನಿದ್ದೀನಿ. ಅದಕ್ಕೆ ಹೋಗುವಾಗ ಬರೀ ಹಣೆಯಲ್ಲಿ ಕಳಿಸ್ಬಾರ್ದು, ಕುಂಕುಮ ಇಕ್ಕಿ ಕಳಿಸ್ಬೇಕು. ಈಗಿನ ಕಾಲದಲ್ಲಿ ಇವೆಲ್ಲ ಏನಕ್ಕ? ಯಾವ ಕಾಲ ಅಂದರೆ ಏನು ಪವಿ, ಕಾಲ ಅದೇಯ, ಮನ್ಸ ಬದಲಾಯ್ತಾನೆ ಅಷ್ಟೇ. ಅದರಲ್ಲೂ ನಮ್ಮ ಆಚಾರ ವಿಚಾರಗಳನ್ನ ಬುಟ್ಟಿ ಬದಲಾಗುವಂಥ ಕೆಲಸ ಮಾಡಬಾರ್ದು. ನಮ್ಮ ಆಚಾರವ ನಾವು ಪರಿಪಾಲಿಸ್ತೀಯ, ಬ್ಯಾರೆಯವ್ರು ಬರ್ತಾರ ಹೇಳು? ಕುಂಕುಮವ ಹಂಗೆ ಹಗುರವಾಗಿ ಕಾಣ್ಬೇಡ ಕಣವ. ನೀನು ಅಷ್ಟೇ, ಮನೆಗೆ ಯಾರು ಮುತ್ತೈದೆಯರು ಬಂದರೆ ಕುಂಕುಮ ಕೊಟ್ಟು ಕಳಿಸು. ಹಂಗೆ ಒತ್ತಾರೆ ಸಂದೆ ನೀನು ಮಕ ಹಸನ್ ಮಾಡ್ಕೊಂಡು ಕುಂಕುಮ ಇಕ್ಕೊಂಡು ತಿರ್ಗಾಡು, ಮಹಾಲಕ್ಷ್ಮಿ ಹಣೆ ಮೇಲಿದ್ದಂಗೆ ಅದು. ಇನ್ನು ಸೈಂಟಿಫಿಕ್ಕಾಗಿ ಹೇಳ್ಬೇಕು ಅಂದರೆ ಹೇಳ್ತೀನಿ ಕೇಳು. ಕುಂಕುಮ ಅನ್ನೋದು ನಮ್ಮ ಹಿಂದೂ ಧರ್ಮದಾಗೆ ಪಾಸಿಟಿವ್ ಎನರ್ಜಿ ಸಂಕೇತ. ನೀವು ಎಲ್ಲಾರ ಆಚೆಗೆ ಹೋಗುವಾಗ, ಏನಾದ್ರು ಒಂದು ಕೆಲಸ ಶುರು ಮಾಡುವಾಗ, ಒಟ್ಟ ಏನೋ ಬೆಳಿಗ್ಗೆ ಎದ್ದು ಏನೋ ಒಂದು ಕೆಲಸ ಅಂತೂ ಮಾಡ್ತೀವಲ್ವಾ, ಆ ಕೆಲಸದ ಪ್ರಾರಂಭ ಆಯ್ತದಲ್ಲ, ಆವಾಗ ಪಾಸಿಟಿವ್ ಎನರ್ಜಿಯ ನಮ್ಮ ಹತ್ರ ಎಳ್ಕೊಳ್ಳೋಕ್ಕೆ, ನೆಗೆಟಿವ್ ಎನರ್ಜಿ ನಮ್ಮ ಹತ್ರಕ್ಕೆ ಬರದೇ ಇರೋಂಗೆ ಈ ಕುಂಕುಮ ಹಣೆ ಮೇಲಿದ್ದು ಕಾಪಾಡ್ತದೆ. ಈಗ ಕುಂಕುಮ ಅನ್ನೋದು ಪಾಸಿಟಿವ್ ಎನರ್ಜಿ. ಈಗ ನಾವು ನಾಲ್ಕು ಜನ ನಾಲ್ಕು ಕಡೆ ಓಡಾಡುವಾಗ ಹೇಗೆ ಒಳ್ಳೆಯವರು ಕೆಟ್ಟವ್ರು ಇರ್ತಾರೋ ಹಾಗೆ ಪಾಸಿಟಿವ್ ಎನರ್ಜಿ ನೆಗೆಟಿವ್ ಎನರ್ಜಿಯೂ ಇರ್ತದಲ್ವಾ. ನಾವು ಹೆಣ್ಮಕ್ಳಾದವರು ಅದರಲ್ಲೂ ಆಚೆ ಈಚೆ ಓಡಾಡುವಾಗ ಈ ನೆಗೆಟಿವ್ ಎನರ್ಜಿಗಳು ಹತ್ತಿರ ಬರೋಕ್ಕೆ ಪ್ರಯತ್ನ ಪಡ್ತವೆ. ಅವಾಗ ಏನು ಮಾಡುತ್ತೆ, ಕುಂಕುಮ ಹಣೆ ಮೇಲಿದ್ದರೆ ಅದು ಪಾಸಿಟಿವ್ ಎನರ್ಜಿಯಾಗಿ ನಮ್ಮನ್ನು ಕಾಪಾಡ್ತದೆ. ಅವಾಗ ನೆಗೆಟಿವ್ ಎನರ್ಜಿಗಳು ನಮ್ಮ ಹತ್ರ ಬರೋಕ್ಕಿಲ್ಲ. ಅದಕ್ಕೆಯ ಯಾರು ಕೆಲ್ಸಕ್ಕೆ ಹೋಗೋರು ಒಟ್ಟ ಪೂಜೆ ಮಾಡೋದಕ್ಕೆ ಏನೋ ಒಂದು ಹೆಣ್ಮಕ್ಳು ಕುಂಕುಮ ಇಕ್ಕೊಂಡು ಅದ್ರದ್ದು ಪ್ರೊಟೆಕ್ಷನ್ ಪಡ್ಕೋತಾರೆ. ಈ ಪಾಸಿಟಿವ್ ಎನರ್ಜಿನೂ ಅಷ್ಟೇ, ನಮ್ಮ ಹಣೆ ಮೇಲೆ ಕುಂಕುಮ ಇದ್ದರೆ ಲಕ್ಷ್ಮಿ ಕಳೆ ಕಾಣುತ್ತೆ. ಆವಾಗ ಪಾಸಿಟಿವ್ ಎನರ್ಜಿಯ ತನಗೆ ತಾನೇ ನಾವು ಹೇಳ್ಕೋಬೋದು, ನಮ್ಮ ಹತ್ರಕ್ಕೆ ಅಟ್ರಾಕ್ಟ್ ಆಯ್ತದೆ. ಇದು ಸೈಂಟಿಫಿಕ್ಕು, ಗೊತ್ತಾಯ್ತೆ? ನೀನಾದಷ್ಟುವೇ ಸೈಂಟಿಫಿಕ್ಕಾಗಿ ಅಲ್ಲದೆ ಹೋದರೂ ನಮ್ಮ ಸಂಸ್ಕೃತಿ ಉಳಿಸೋದಕ್ಕಾರ ಬೆಳಗ್ಗೆ ಸಂಜೆ ಮುಖ ತೊಳ್ಕೊಂಡು ಕುಂಕುಮ ಇಕ್ಕೋ. ಸ್ನಾನ ಆದ್ಮೇಕೆ ಲಕ್ಷಣವಾಗಿ ರೆಡಿ ಆಯ್ತಿಲ್ಲ, ಏನೇ ಆಯ್ಕು ಒಂದು ಕುಂಕುಮ ಇಕ್ಕೊಂಡು ಮಖದ ಮೇಲೆ ಒಂದು ನಗ, ಅಷ್ಟಕ್ಕಿಂತ ಒಡವೆ ಇನ್ನೊಂದಿಲ್ಲ ಕಣವ.
ಸರಿ ಸಸಿ ಅಕ್ಕ, ನೀನು ಹೇಳೋದ ಇನ್ನೊಂಥರ ತಮಾಷೆಯಾಗಿ ಹೇಳಲೆ. ಏನು ಹೇಳು? ಈ ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ಅಂತಲ್ಲ, ಹಂಗೆಯ. ಈ ಪುಂಡ್ಪೋಲಿಗಳು ಒಂದು ಹೆಣ್ಮಗ ರೋಡಲ್ಲಿ ಅಡ್ಡಾದಿಡ್ಡಿ ಓಡಾಡ್ತಿದ್ರೆ ಅದನ್ನು ಚುಡಾಯಿಸೋದು ರೇಗ್ಸೋದು ಮಾಡ್ತವೆ. ಅದೇ ಹಣೆಮೆಕ್ಕೆ ಲಕ್ಷಣವಾಗಿ ಒಂದು ಕುಂಕುಮ ಇಕ್ಕೊಂಡು ಕಾಲಲ್ಲಿ ಕಾಲುಂಗ್ರ ಕಂಡ್ರೆ ಸಾಕು, ಅವಳಿಗೆ ಮದುವೆ ಆಗದೆ ಅಂತ ತಿಳ್ಕೊಂಡು ಅವಳು ಯಾರು ಆಗಿರ್ಬೋದು, ಅವಳ ಮೇಗ ಒಂದು ಗೌರವ ಕೊಡ್ತಾರೆ, ಅಕ್ಕನೋ ಅವ್ವನೋ ಹಂಗೆ ಅಂದ್ಕೊಂಡು. ಇದೆ ಅಲ್ವೇ ಪ್ರೊಟೆಕ್ಷನ್ನು? <laughs> ಅದೇ ನಾನು ಹೇಳಿದ್ದು. ಸರಿ ಸರಿ, ಕುಂಕುಮ ತಕೋ, ಹಿಂಗೆ ಮಾತಾಡ್ತಾ ನಿಂತಿರ್ತೀವಿ, ಮಾತಾಡೋದು ನಿಂತ್ಕೊಂಡ್ರೆ. ಅಯ್ಯ, ಹೆಣ್ಮಕ್ಳು ಆಸ್ತಿನೇ ಅದು ಬಿಡು, ಏನು ಕಳ್ಕೊಳ್ಳೋದು ಗಂಟು, ಮಾತಾಡೋಣ. ಸರಿ, ಕುಂಕುಮ ಕೊಡು. ಇನ್ನು ಈಯಪ್ಪ ಆಚೆ ಹೋಗಿ ನಿಂತವ್ರೆ, ಅವರಿಬ್ರು ಮಾತು ಶುರು ಮಾಡ್ಕೊಬಿಟ್ರೆ ನಮ್ದೇನು ಅಲ್ಲ. ಸರಿ ಸಸಿ ಅಕ್ಕ, ನಾನಿನ್ ಬರ್ತೀನಿ. ಸರಿ ಪವಿ, ಈಗಂತುವೇ ನಿನ್ನಲ್ಲಿ ತುಂಬ ಬದಲಾವಣೆ ಕಾಣ್ತಾ ಇದೆ. ಒಳ್ಳೆ ದೊಡ್ಡ ಮುತ್ತೈದೆ ಹಂಗೆ ಕಾಣ್ತಿದ್ದಿ. <laughs> ಅಂಥದ್ದೇನು? ಇನ್ನೇನು ಮತ್ತೆ, ಮುಂಚೆಲೆಲ್ಲ ಅದೆಂಗೋ ಕೂದಲು ಕತ್ತರಿಸ್ಕೊಂಡು ಈ ಇಂತಿಂಥ ತುಂಡು ಬಟ್ಟೆಗಳು ಹಾಕ್ಕೊಂಡು ಓಡಾಡ್ತಿದ್ದೆ. ಈಗ ಲಕ್ಷಣವಾಗಿ ಸೀರೆಯೋ ಚೂಡಿದಾರೋ ಮೈ ತುಂಬ ಬಟ್ಟೆ ಇಕ್ಕೊಂಡಿದ್ದಿ. ಒಳ್ಳೆ ಮುತ್ತೈದೆ ಹೆಂಗಸ್ ಹೆಂಗಿರ್ಬೇಕು ಹಂಗೆ ಕುಂಕುಮ, ಹೂವು, ಬಳೆ, ಕಾಲುಂಗುರ, ತಾಳಿ ಎಲ್ಲ ಇಕ್ಕೊಂಡು ಅಚ್ಚುಕಟ್ಟಾಗಿ ಗಂಡನ ಜೊತೆ ಬಂದಿದ್ದಿ. ಇದೆ ಅಲ್ವೇ ನಮಗೂ ಖುಷಿ ಕೊಡುವಂಥದ್ದು. ಸಸಿ ಅಕ್ಕ, ಹೆಂಗೋ ಇಷ್ಟೆಲ್ಲ ಹೇಳಿದ್ದಿ, ಹಂಗೆ ಒಂದು ಒಳ್ಳೆ ಆಶೀರ್ವಾದ ಮಾಡ್ಬಿಡು. ಆದಷ್ಟು ಬೇಗ ನಿನ್ನ ಮಗ್ಳಂಗೆ ನನಗೊಂದು ಮಗಳು ಮಗನೋ ಹುಟ್ಲಿ ಅಂತ. ಅಯ್ಯೋ ನನ್ನ ತಾಯಿ, ಅದಕ್ಕೇನಂತೆ, ಮಗ ಮಗಳು ಇಬ್ರು ಹುಟ್ಲಿ, ಆಶೀರ್ವಾದ ಏನು ದೇವರಲ್ಲಿ ಅರ್ಕೆನೂ ಕಟ್ಕೊಬಿಡ್ತೀನಿ ತಕೋ. ಸರಿ ಸರಿ, ನೀನೆಲ್ಲಿ ಬಿಡ್ತಿ, ಮನೆಗೆ ಒಳ್ಳೇದಾಯ್ತದೆ ಅಂದರೆ ಎಲ್ಲ ಮಾಡ್ತಿ. ಓಹೋ, ಹೆಣ್ಮಕ್ಳುದು ಹರಿಕತೆ ಮಂಡಳಿ ಇಲ್ಲೇ ಶುರುವಾಗೋಗದೆ ಭಜನೆ ಮಾಡ್ತಿದ್ದೀರ ಇಬ್ರು ಒಳಗೆ ಸೇರ್ಕೊಂಡು ಕುಂಕುಮ ಇಟ್ಕೊಂಡು. ಅಲ್ಗ ನಿನ್ನ ಗಂಡ ಗಾಡಿ ಮೇಲೆ ಕುತ್ಕೊಂಡು ಸೀಟ್ ಸುಟ್ಟೋದ ನಂಗೆ ಕುಣಿತಾವನೆ, ನೀನು ನೋಡೋದು ಇಲ್ಲಿ ಕುತ್ಕೊಂಡು ಅಲ್ಗಿಸ್ತಾ ಇದೆಯಾ ಅಪ್ಪೆಂಟ್ಲು? ಇಲ್ಲ ಇಲ್ಲ, ಹೊಂಟೆ ಅಕ್ಕನ ಹತ್ರ ಮಾತಾಡ್ತಿದ್ದೆ. ನೀನೊಬ್ಬ, ನೀನು ಮಾತಾಡಲ್ಲ, ಅಕ್ಕನೂ ಮಾತಾಡಕ್ ಬಿಡಕ್ಕಿಲ್ಲ. ಹ್ಞೂ, ನಾನು ನನ್ನ ಹೆಂಡ್ರ ಬಾಯಿಗೆ ಫೆವಿಕಾಲ್ ಹಾಕಿ ಅಂಟಿಸ್ಬಿಟ್ಟೀನಿ, ಪಾಪ ಮಾತಾಡಕ್ಕೆ ಬಿಡಕ್ಕಿಲ್ಲ. ಹಂಗೂ ನಾನು ಉರ್ಬಡ್ಕೋತಾಳೆ, ನೀನು ಬಿಟ್ರೆ ಇನ್ನೆಷ್ಟು ಮಾತಾಡ್ತಾಳೋ. ಹೋಗೆ ಸುಮ್ಕೆ, ಬುಡಕ್ಕಿಲ್ವಂತೆ ಬುಡಕ್ಕಿಲ್ಲ. ನನ್ನ ಹೆಂಡ್ರನ್ನ ನಾನು ಹಿಡ್ಕೊಂಡಿವ್ನಿ ಮಾತಾಡಬೇಡ ಅಂತ. ಸರಿ ಸರಿ, ಈಗ ನಾವು ಬಂದಾಯ್ತು, ನೀವು ಒಂದು ದಿವಸ ಬಂದು ನಮ್ಮ ಮನ್ಯಾಗ ಇದ್ದು ಬರ್ಬೇಕು ಹಿಂಗೆಯ. ಓಹೋ, ಪರವಾಗಿಲ್ಲ, ಎಷ್ಟು ದೊಡ್ಡ ಬಿಟ್ಟೋಳೆ ಮನೆ ಕರೆಯೋಷ್ಟು. ಸರಿ, ಒಳ್ಳೇದಾಗ್ಲಿ. ಸದ್ಯಕ್ಕೆ ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ದೀರಲ್ಲ ಅಷ್ಟೇ ಸಾಕು, ಹಂಗೆ ಇದ್ಬಿಡಿ. ಒಂದು ಮಗ ಆಯ್ತು ನೀವು ಮತ್ತೆ ಕೊಟ್ಬಿಡು, ಆಮೇಲೆ ಹೋಗೋದು ಬರೋದು ಇದ್ಲಿ. ಈಗ ಸದ್ಯಕ್ಕೆ ನಾವು ನಿಮ್ಮ ಮನೆಗೆ ಬರೋಕೆ ಹಾಕಿಲ್ಲ. ಯಾಕೋ? ಯಾಕೆಂದರೆ ನಾನು, ನನ್ನ ಹೆಂಡ್ರು, ನನ್ನ ಮಗಳು ಎಲ್ಲರೂ ಸುತ್ತಾಡೋಕೆ ಹೋಯ್ತಾ ಇದೀವಿ. ಎತ್ತಾಗೆ ಎತ್ತಾಗೆ ಅಂದ್ರೆ ಬೆಂಗಳೂರು ಮೈಸೂರು ಎಲ್ಲವ. ಹಾಂ, ಬೆಂಗಳೂರು ಮೈಸೂರಿಗೆ ಸುತ್ತಾಡೋಕೆ ನೀವು ಮಾತ್ರ ಹೋದಿರೇ?
ಹಿ ನಿನ್ನನ್ನು ಕರ್ಕೊಂಡೋಗ್ಬೇಕಿತ್ತಾ? ನಿನ್ನಿಂದ ನಿನ್ನ ಗಂಡನೂ ಕರ್ಕೊಂಡೋಗ್ಲೆ ಬಂಬಿಡು. ಶಶಿ ಅಕ್ಕ, ನಿನ್ನಂಗೆ ಹೇಳಲ್ಲ, ಹೋಯ್ತಾ ಇದ್ದೀರಾ? ಅಯ್ಯೋ ಪವಿ, ನಿಮ್ಮಣ್ಣ ಆಡ್ತಾರೆ. ಒಟ್ಟ ಹೋಯ್ತಾ ಇದೀವಿ, ಆದರೆ ಸುತ್ತಾಡಕ್ಕೆ ಅಂತಲ್ಲ. ನನ್ನ ಫ್ರೆಂಡ್ ಮನೆಗೆ ಹೋಗಿರಲಿಲ್ಲ, ಅಲ್ಗೋಗ್ಬೇಕು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಚಿಕ್ಕಪ್ಪನ ಮಗಳದು ಮದುವೆ ಅದೇ, ಅಲ್ಗೋಗ್ಬೇಕು. ಎರಡು ಮುಗಿಸ್ಕೊಂಬರೋಣ ಅಂತ ಹೇಳಿ ಹೋಯ್ತಾ ಇದೀವಿ ಅಷ್ಟೇ. ಹೌದಾ? ಸರಿ. ನಾವು ಇವ್ರನ್ನ ಏನಂತಾರೋ. ಸರಿ ಆಯಿತು, ನೀವು ಹೋಗ್ಬಿಟ್ಟು ಬನ್ನಿ. ಸುಮ್ಕಿರೇ ಪವಿತ್ರ, ಏ ಪವಿತ್ರ ಮುರಳಿ ಅವರೇ, ನೀವು ಸುಮ್ಕಿರ್ರಿ. ನಿಮ್ಮನ್ನು ಕರ್ಕೊಂಡೋಗೋ ವ್ಯವಸ್ಥೆ ಮಾಡ್ತೀನಿ, ಆದರೆ ಈಗಲ್ಲ. ಈಗ ಮದುವೆ ಅದು ಇವರಪ್ಪನ ಮನೆ ಕಡೆದು. ಮದುವೆ ಮುಗಿಸ್ಕೊಂಡು ಇವ್ರ ಫ್ರೆಂಡ್ ಮನೆಗೆಲ್ಲ ಹೋಗ್ಕೊಂಡು ಬರ್ತೀವಿ. ಆಮೇಲೆ ಬೇರೆ ಎಲ್ಗಾರ ಹೋಗೋಕ್ಕೆ ಪ್ಲಾನ್ ಮಾಡೋಣ ನಾವು, ನೀವು ಎಲ್ಲರೂ. ಏನೋ ಬಂದರೆ ನಿಮ್ಮ ಅಣ್ಣ ದೂರವಾಸ ಮನೆ ಕಿಶೋರ, ಅವ್ನ ಫ್ಯಾಮಿಲಿನೂ ಕರ್ಕೊಂಡೋಗೋಣ. ಆಮೇಲೆ ಇವರಣ್ಣ ಬೋಲ್ಭೀಮ ಪ್ರಶಾಂತ ಅವನು ಕರ್ಕೊಂಡೋಗೋಣ. ಒಟ್ಟಲ್ಲಿ ಫ್ಯಾಮಿಲಿ ಟ್ರಿಪ್ಪು ಏನಾರ ಅನ್ಕೋ, ಒಟ್ಟಲ್ಲಿ ಹೋಗೋಣ ಬಿಡು. ಇವಾಗ ನೀನು ನಿಮ್ಮ ಮನೆಗೆ ಹೋಗ್ಬಿಟ್ಟು ಬಾ. ಸರಿ ಶಶಿ ಅಕ್ಕ, ನಾನು ಇನ್ನು ಹೋಗಿದ್ದು ಬರ್ತೀನಿ. ಪಾಪುಗೆ ಹೇಳ್ಬಿಡು ಅವಳು ಎದ್ಮೇಕೆ. ಸರಿ ಆಯಿತು, ಹೇಳ್ತೀನಿ. ಹೋಗೆ ಹೋಗೆ, ನನ್ನ ಮಗಳೇ ನೀನು ಕೇಳಲ್ಲ, ಹೋಗೆ. ನಿನ್ ನಿನ್ ನೀನು ಸುಮ್ಮನೆ ಇದ್ಬಿಟ್ರೆ ಸರಿ. ಅಲ್ಲೋಡಲಿ ನಿನ್ನ ಗಂಡ ಆರ ನೋಡಿತಾನೆ, ನಡಿ ನಡಿ. ಏನು ಎತ್ತಾಗ ಹೊಂಟಿದ್ದು ಇಸ್ಯ ತಿಳಿತೆ?
ಏನೇ ಏನ್ ಇಸ್ಯಾನೆ? ಅದೇನ್ ಹೇಳಂಗಿರ್ ಸೀದಾ ಹೇಳು, ಅದ್ಬಿಟ್ಟು ಕೊಂಕಣ ಸುತ್ತಾವಳೆ.
ಏ ನಿಂಗೆ ಗೊತ್ತಿಲ್ವೇನೆ ಅಪ್ಪ ನಿನ್ನ ಮಗಳು ಬಂದಿರೋ ಸುದ್ದಿ?
ಏನು ಪವಿನ ಬಂದವಳ? ಇಲ್ಲ.
ಹಾಂ, ಇಲ್ಲಿಗೆ ಬಂದವಳೆ, ಅಣ್ಣನ ಮನೆಗೆ ಬಂದವಳೆ. ನಾವು ಅವಳಿಗೋಸ್ಕರ ಅವ್ರ ಮನೆಗೆ ಹೋಗಿ ಜಗಳ ಆಡೋದು, ಅವಳು ಇಲ್ಲಿ ಸತೀಸಣ್ಣ ಅನ್ಕೊಂಡು ಬರೋದು, ಇಲ್ಲಿಗೆ ಬಂದೇ ಇಲ್ಲ.
ಏನು ಸತೀಶನ ಮನೆಗೆ ಬಂದವಳ? ಯಾವಾಗ ಬಂದ್ಲು?
ಬಂದಿದ್ದು ಆಗೀತು, ಹೋಗಿದ್ದು ಆಯಿತು, ಇಲ್ಲಿಗೆ ತಿರುಗೋ ನೋಡಿಲ್ಲ. ಆಲೆ ಒತ್ತಾರನೇ ಓದ್ಲಂತೆ ಮನೆಗೆ.
ಬಂದು ಹೊಂಟೋದ್ಲೆ? ಯಾವಾಗ ಬಂದಿದ್ಲಂತೆ? ಯಾಕೆ ಬಂದಿದ್ಲಂತೆ? ಒಬ್ಳೆ ಬಂದಿದ್ಲಾ? ನಿಂಗೆ ಯಾರು ಹೇಳ್ದರು?
ಏಯ್, ಒಬ್ಳೆ ಎಲ್ಲಿ ಬಂತಾಳೆ? ಗಂಡ ಹೆಂಡ್ರಿಬ್ರು ಬಂದು ನಿನ್ನೆ ದಿಸಾಲೆ ಇದ್ದು ಇವತ್ತು ಒತ್ತಾರೆ ಹೋಗಿರೋದು, ಬಾಡಿ ಬಳೆ ಬೇಯಿಸ್ಕೊಂಡು ತಿಂದು. ನಮ್ಮನ್ನೇನು ನೆನ್ಸ್ಕೊಂಡೇ ಇಲ್ಲ ಯಾರು, ಇವರು ನೆನ್ಸ್ಕೊಂಡಿಲ್ಲ, ಅವರು ನೆನ್ಸ್ಕೊಂಡಿಲ್ಲ. ನನಗೆ ಯಾರೋ ಹಿಂಗೆ ಊರಲ್ಲಿ ನೋಡಿದವ್ರು ಹೇಳಿದ್ರು.
ಹೌದಾ? ಬಂದ್ರೆ ಬರ್ತಾಳೆ ಬಿಡು. ಏನಾಯ್ತು? ಇಲ್ಲಿ ಬರ್ಲಿಲ್ಲ ಅಂದ್ರೆ ಏನ್ ಹೊಡೈತದೆ? ಯಾರೋ ಹೇಳಿದ ಮಾತೆಲ್ಲ ಸುಳ್ಳೋದಿಟ್ವೋ.
ಐ ಸುಳ್ಳೆಲ್ಲ ಅವ್ರ ಮನೆ ಹಿಂದೇನಾರು ಕೊಟ್ಟಾರೆ ದಿಟಾನೆಯ. ನಿನ್ನ ಮಗಳು ಅಳಿಯ ಇಬ್ರು ಗಾಡೀಲಿ ಹೋಯ್ತಾ ಇದ್ದಿದ್ದ. ನೆನೆ ಹಿಂಗೆ ಹೋಗುವಾಗ ನೋಡಿ, ಈ ಬೆಳಿಗ್ಗೆ ಒತ್ತಾರೆ ಇತ್ತಾಗ ಹೋಗೋದು ನೋಡಿ, ನಾನು ಆತಾಗೆ ಅಂತಕ್ಕೆ ಹೋದೆ. ಅವಾಗ ಮಗಳು ಬಂದವಳೆ ಅಂದರು. ನಾನು ಇಲ್ಲ ಕಣವ ಅಂದೆ. ಇಲ್ಲ ಬಂದು ಹೋದ್ಲು, ನಾನೇ ಎರಡು ಸತಿ ನೋಡಿವ್ನಿ, ಸತೀಸನ ಮನೆಗೆ ಇದ್ರೇನೋ ಹಂಗಾರೆ ಅಂತ ಎಲ್ಲ ಹೇಳಿದ್ರು. ಆಮೇಲೆ ಹಂಗೆ ತಾಳು ನೋಡೋಣ ಅಂತ ಹೋಗೋದಕ್ಕೆ ಅವ್ರ ಮನೆ ಮುಂದೆಲ್ಲ ಅವರೆಲ್ಲ ಆ ಕುಲಿಯವರು ಅವ್ರ ಹುಡುಗಿ ಹೋಯ್ತಾಯ್ತು ಕೇಳಿದ್ಕೆ, ನೆನ್ನೆಯಿಂದ ಇಲ್ಲೇ ಇದ್ರು, ಹಿಂಗೆಲ್ಲ ಮಾಡಿದ್ರು ಅಂತ ಅದು ಏನು ಗೊತ್ತಿಲ್ಲ ಹಂಗೆ ಹೇಳ್ತು. ಗೊತ್ತೇ, ನಾನು ಸುಮ್ಮ ಸುಮ್ಮ ಕೇಳೋಕ್ಕಿಲ್ಲ ನಿನಗೆ. ಅಲ್ಲ, ಬಂದರೆ ಸೆಟ ಬರಲಿ, ಇಲ್ಲೇ ಇದೀವಲ್ಲ, ತಾಳು ಒಂದು ಮಾತು ಹೋಗಿ ಮಾತಾಡ್ಸ್ಕೊಬರೋಣ, ಬಂದು ನೋಡ್ಕೊಂಡು ಹೋಗೋಣ ಅನ್ನೋದು ಬೇಡವೆ? ಹಂಗೆ ಬಂದು ಹಂಗೆ ಹೋಗೋಳಲ್ಲ. ನಾನು ಅವಳಿಗೋಸ್ಕರ ಹೋಗೋರು ಅತ್ತೆ ಮನೆ ಜಗಳ ಆಡ್ಕೊಂಡು ಆ ಸಮಾಪಣೆ ಗಿಪಾಣೆ ಅಂತ ಹೇಳೋ ಹೋಗಿ ಬಂಗತ್ತಿದ್ದೀನಿ. ಒಂದು ಫೋನಾರ ಮಾಡಲಿಲ್ವಲ್ಲ?
ಅಯ್ಯ, ಏನು ಅರ್ಜೆಂಟ್ ಇತ್ತೋ, ಏನು ಕೆಲಸ ಮ್ಯಾಕ್ ಬಂದಿರೋ? ನಿನ್ಗೇನು ನೋಡ್ಬೇಕು ಅನ್ಸು, ನೀನೇ ಹೋಗು.
ಅಲ್ಲ, ನನಗೆ ಏನು ನೋಡ್ಬೇಕು ಒಂಚೂರು ಹೋಗೋದು ಗೊತ್ತದೆ. ಇದು ಸತೀಶನಾರು ಒಂದು ಫೋನ್ ಮಾಡಿ ಹಿಂಗೆ ಬಂದವ್ರೆ ಬರ್ರಿ ಅನ್ನೋದು ಇಲ್ಲ, ಅವಳು ಬಂದಿದ್ದೀನಿ ಅನ್ನೋದು ಇಲ್ಲ. ಏನು ತಿಳ್ಕೊಂಡವ್ರೆ ಈಗ ಹುಡುಗರು. ಹಾಂ, ಸರಿ ಸರಿ ಆಯಿತು. ಮಧ್ಯಾಹ್ನಕ್ಕೆ ಉಣಕ್ ಬತ್ತಿಯೇ?
ಇಲ್ಲ ಇಲ್ಲ, ನನ್ನ ಕೆಲಸದೇ ಒಸಿ ಟೌನ್ಗೆ ಹೋಗ್ಬೇಕು, ಬರೋಕಿಲ್ಲ. ಅಲ್ಲೇ ಹೋಟ್ಲಲ್ಲಿ ತಿನ್ಕೋತೀನಿ, ಅದೇನು ಮಾಡ್ಕೊಳ್ಳಿ. ಎಲ್ಲೋದ ಅವನು?
ಅವನು ಆ ಥರನೇ ಹೋದ, ಯಾರು ತಗೋದ್ನೋ ಯಾರು ಗೊತ್ತು. ಲೇ ಅನಿತಾ, ಅನಿತಾ, ಸೊಪ್ತಾರೆ ಬಿಡ್ಸ್ಕೊತೀನಿ.
ಸರಿ, ಬರ್ತೀನಿ ನಾನು.
ಏನು ಸತೀಶನ ಮನೆ ಕಡಿಕೇನೋ ಅವ್ರು ಹೊಂಟೀರಾ?
ನನಗೇನು ಮಾಡಕ್ಕೆ ಕೆಲ್ಸಿಲ್ವಾ? ಓ, ಸತೀಶ್ ಮನೆಗೆ ಹೋಗಿ ಕುತ್ಕೊಂಡ್ರೆ ಇಲ್ಲಿ ಫ್ಯಾಕ್ಟ್ರಿನ ಯಾರು ನೋಡ್ಕೊಳ್ಳೋರು? ಕೇಮ್ ನೋಡೋ. ಯಾಕೆ ಬಂದಿರು ಗಂಡ ಹೆಂಡ್ತಿಬ್ರುವೆ? ಏನಾರು ತೊಂದರೆಗಿಂತ ಆಗದ? ಹಂಗೇನಾರು ಇದ್ರೆ ಸತೀಶ ನನ್ನ ಕುಟ ಹೇಳೋನಲ್ಲ, ಒಂದು ಮಾತು ವಿಚಾರಿಸ್ಕೊಂಡು ಹೋಗ್ಬಿಡ್ಲಾ? ಏನು ಎತ್ತ ಅಂತವ? ಹಾಂ ಹಾಂ.
ಯಾಕೆ, ಏನಾಯ್ತು?
ಏನಿಲ್ಲ, ಅದು ಬೆಲ್ಲ ಕೇಳಿದಂತೆ ಬೀರಪ್ಪನ್ಗೆ, ಅವ್ರನ್ನ ಬರಕೇಳಿ ಅಟ್ಟಿತಕ್ಕೆ ಎಷ್ಟು ಅಂತ ಹೇಳಿದ್ರೆ ತಕೊಂಡೋಗಿ ಕೊಡ್ತೀನಿ ಅಂತ ಹೇಳ್ತಿದ್ದ. ಕಾಯ್ಸೋನಂತೆ, ಹೋಗು.
ಅಯ್ಯ, ಅವನೊಬ್ಬ ಜಾನಕಿ ಹುಡ ಹೇಳು ನೀ ಎರಡು ಬಕೆಟ್ ತಕೋಬಾರು ಅಂತವ ತಿರ್ಗಾ ಕೇಳಿದ್ನೆ. ಸರಿ ಹೋಯ್ತೀನಿ ಹೋಗು, ಹಂಗೆ ದುಡ್ಡು ಕೊಟ್ಬಿಡೋಗು, ಎರಡು ಕೊಳಗ ಅಂತ ಹೇಳ್ಬಿಟ್ಟು.
ಓ, ಬರೀ ಉಳ್ಳಿ ಇದೇ ಆಗೋಯ್ತು ಅಲ್ಲ, ಅದಕ್ಕೂ ಕೊಡು ಕೊಡು ಅಂತವ. ಮಗನೇನು ಕೇಳಕ್ಕಾಗಿಲ್ಲ.
ಹೋಗೋಗು, ನನಗೆ ಗೊತ್ತು ಕಣ. ಮಗನ ಬೈಕೊಂಡು ಸತೀಶನ ಮನೆಗೆ ಹೋಯ್ತಾ ಇರೋದು. ಕೇಳಬೇಡ್ದೆ, ಜೀವ ತಣ್ಣಗಾಗದ್ ಬೇಡವೆ? ಮಗಳು ನೋಡ್ದೆ ಹೋದ್ರು ಮಗಳೇ ಯಾಕೆ ಬಂದಿದ್ಲು ಅಂತ ತಿಳ್ಕೊಳ್ಳೋದು ಬೇಡವೆ? ಈ ಕಿವುಡಿ ಕಿವಿ ಕೇಳಿಸಲ್ಲ ಅನಿತಾ, ಸಪ್ತಾರೆ.